ಸೈಲೆನ್ಸ್. ನೀವೆಲ್ಲ ಏನು ಗಲಾಟೆ ಮಾಡದೆ ಸುಮ್ಮನೆ ಕೂತ್ಕೊಂಡಿದ್ರೆ ನಿಮ್ಗೆಲ್ಲ ಒಂದು ಬ್ಯೂಟಿಫುಲ್ ಆಗಿ ಫಿಗರ್ ಬರ್ ತೋರಿಸ್ತೀನಿ.
ಯಾರ್ದು ಗುರು?
ನಿಮ್ ಅಜ್ಜಿದು. ಬರಿಯವರೆಗೂ ಸುಮ್ ಕೂತ್ಕೊಳ್ಳಲ್ಲ, ನೀನ್ ಬರೀ ಗುರು.
36 24 36 ಪರ್ಫೆಕ್ಟ್ ಆಗಿರ್ಲಿ ಗುರು.
ಬಲ್ ನನ್ ಮಗ ಹೋದ್ ಜನ್ಮದಲ್ಲಿ ಟೈಲರ್ ಆಗಿದ್ದ ಅನ್ಸುತ್ತೆ.
ಸೂಪರ್ ಗುರು. ಫ್ರೆಂಡ್ಸ್, ಇವಳು ಯಾರು ಅಂತ ಗೊತ್ತಾಯ್ತಾ?
ಮುಖ ಮನುಷ್ಯ ಕೈರಲ್ಲ ಗುರು.
ಜಸ್ಟ್ ಬೇವಾಚ್ ಬ್ಯೂಟಿ.
ಸೊಂಟ ಐಶ್ವರ್ಯ ರೈ,
ಸೈಜು 1980 ಶ್ರೀದೇವಿ. ಟೋಟಲಿ ಈ ಫಿಗರ್ ಯಾರ್ದು ಅಂತ ಕನ್ಫ್ಯೂಸ್ ಗುರು.
ಗೊತ್ತಾಗ್ಲಿಲ್ವಾ? Yes, correct. ಇದನ್ನ ಯಾರು ಅಳಿಸ್ಬಾರ್ದು, ಯಾಕಂದ್ರೆ ಅವಳು ಬಂದ ತಕ್ಷಣ ನಾನಿದನ್ನ ಅವಳಿಗೆ ಪ್ರೆಸೆಂಟ್ ಮಾಡ್ಬೇಕು.
ಫ್ಯಾಂಟಾಸ್ಟಿಕ್ ಗುರು.
ಪ್ರಿಯ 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 ಪ್ರಿಯ
ಅದನ್ನೇನಾದ್ರೂ ಟಚ್ ಮಾಡಿದ್ರೆ ಸ್ಕಿನ್ ಔಟ್ ಮಾಡಿ ಬಾಡಿನ ಮಟನ್ ಸ್ಟಾಲಲ್ಲಿ ನೇತಾಕ್ಬಿಡ್ತೀನಿ. ನಿಂತ್ಕೊಳ್ಳೋ. ಏನು ಹೋಗೋ ಹೋಗೋ, ಇವೆಲ್ಲ ಇಟ್ಕೋಬೇಡ ನನ್ನ ಹತ್ರ. ಹೋಗೋ ಹೋಗೋ, ಹೇಳಿದ್ ಕೇಳಲ್ಲ ನಿಂಗೆ. ಹೋಗೋ ಹೋಗಲೇ.
ಅಳ್ಸ್ಬೇಡ. ಅಳ್ಸೋದಕ್ಕೆ ಮುಗ್ದೋದ್ರೆ ಈ ಲೋಫರ್ಗೆ ಮತ್ತೆ ಮತ್ತೆ ಬರೆಯೋದಕ್ಕೆ ಅವಕಾಶ ಮಾಡ್ಕೊಟ್ಟ ಹಾಗೆ. ಅದ್ ಹಾಗಾಗ್ಬಾರ್ದು. ಇವನ್ ಲೈಫಲ್ಲಿ ಮತ್ತೆ ಯಾರ ಬಗ್ಗೆನೂ ಈ ರೀತಿ ಬರಿಬಾರ್ದು.
ಬರೀತೀನಿ, ಬರೆದ್ರೆ ಏನೇ ಮಾಡ್ತೀನಿ ನೀನು?
ಫಿಂಗರ್ ಚಿಪ್ಸ್ ಅಂತ ಹೆಸರು ಕೇಳಿದ್ಯಾ? ನಿನ್ ಬೆರಳುಗಳನ್ನ ಪೀಸ್ ಪೀಸ್ ಮಾಡಿ ಎಣ್ಣೆಲ್ ಫ್ರೈ ಮಾಡಿ ಒರಿಜಿನಲ್ ಫಿಂಗರ್ ಚಿಪ್ಸ್ ತಿನ್ನೋ ಮಗ್ನೆ ಅಂತ ನಿನ್ ಮುಂದೆ ತಂದಿಡ್ತಾರೆ ನಮ್ ಚಿಕ್ಕಪ್ಪಂದ್ರು.
ನಿನ್ನ ಅಪ್ಪನಂತ ಜನಗಳು ನನ್ನ ಹತ್ರನೂ ಇದ್ದಾರೆ. ಅದು ಏನ್ ಮಾಡ್ಕೊಳ್ತೀಯ ಮಾಡ್ಕೊಳ್ಳೆ, ಹೋಗೆ.
ಏಯ್
Silence!
ಏ,
What is this? ಏನ್ ಗಲಾಟೆ? ಯಾಕೆ? ಯಾರು ಯಾರು ಚಿತ್ರನ್ ಬರ್ದಿದ್ದು?
ಈ ಲೋಫರೇ ಮೇಡಮ್.
ಅವಳು ಹೇಳ್ತಿರೋದು ನಿಜನಾ?
ನಿಜಾನೇ, ನಾನೇ ಬರ್ದಿರೋದು. ಏನೀಗ?
ಅಶ್ಲೀಲವಾಗಿ ಒಂದು ಹೆಣ್ಣಿನ ಚಿತ್ರ ಬರ್ದು ಅದನ್ನ ನಾನೇ ಬರ್ತಿದ್ದೀನಿ ಅಂತ ಹೇಳ್ಕೊಳಕ್ ಎಷ್ಟು ಧೈರ್ಯ ನಿನ್ಗೆ? ಇದೇನ್ ಕಾಲೇಜು ಅನ್ಕೊಂಡಿದ್ಯೋ ಇಲ್ಲ ನಿನ್ ಬೆಡ್ರೂಮ್ ಅನ್ಕೊಂಡಿದ್ಯೋ? Remove your shirt. I said remove your shirt. ಏನು ನೋಡ್ತಾ ಇದೀಯಾ?
ಒರ್ಸೋ ಒರ್ಸೋ ಅದನ್ನ. This is last warning. ಇನ್ನೊಂದ್ಸರಿ ಹೀಗೇನಾದ್ರೂ ಮಾಡಿದ್ಯೋ ಕಾಲೇಜಿಂದ ಸಸ್ಪೆಂಡ್ ಆಗ್ತೀಯಾ. Get out.
ಏ ಕಿಟಿ ಕಿಟಿ ನಿಲ್ಸಿ. ಏ ಕಾಲೇಜ್ಗೆ ಹೋಗ್ತಾ ಇದ್ಯಾ?
ಹಾ,
ನಡಿ ಹೋಗೋಣ. ಅದು ಗಾಡಿಲ್ ಬರ್ತಾ ಇದ್ದೆ, ಗಾಡಿ ಕೆಟ್ಟೋಯ್ತು, ಅದಕ್ಕೆ ಆಟೋಲ್ ಬಂದೆ. ನಡಿ ಮಾರಾಯ.
ಇಲ್ಲ ಪರವಾಗಿಲ್ಲ, ನೀನು ಹೋಗು.
ನಡಿಯಪ್ಪ ಹೋಗೋಣ. Right right.
ಏನ್ ಮೇಡಮ್ ಲವರ್ಸಾ?
ಇಲ್ಲ ಗುರು, ಒನ್ ವೇ ಪ್ರಾಬ್ಲಮ್.
ಯಾಕೆ ರೋಡ್ ಬ್ಲಾಕ್ ಆಗಿದೆಯಾ?
ರೋಡ್ ಓಪನ್ ಆಗೇ ಇದೆ, ಆದ್ರೆ ಏನ್ ಮಾಡೋದು, ಸಿಗ್ನಲ್ಲೇ ಬೀಳ್ತಾ ಇಲ್ಲ.
ಹಂಗೆಲ್ಲ ಕಾಯ್ತಾ ಕೂತ್ಕೊಂಡು ಟೈಮ್ ವೇಸ್ಟ್ ಮಾಡಬಾರ್ದು, ಸುಮ್ಮನೆ ನುಗ್ತಾ ಇರ್ಬೇಕಷ್ಟೇ.
Thanks brother, ನೀವಿಷ್ಟು ಧೈರ್ಯ ಕೊಟ್ಮೇಲೆ ನಾನ್ ನುಗ್ಗೇ ನುಗ್ತೀನಿ.
ರಿವರ್ಸ್ ಗೇರಲ್ಲಿ ಬರೋಕ್ ಗೊತ್ತಿರೋರು ಧಾರಾಳವಾಗಿ ನುಗ್ಬೋದು.
ಯಾಕೆ ಸರ್ ಹಂಗೆ ಸಿಟ್ ಮಾಡ್ಕೋತೀರಾ? ನಿಮ್ಮ ಜೋಡಿ ನೋಡ್ತಾ ಇದ್ರೆ ಸೂಪರ್ ಸೂಪರ್ ಆಗಿದೆ.
ವಾವ್, ಏನ್ ಬ್ರದರ್ ಒಳ್ಳೆ ಸ್ಕ್ಯಾನಿಂಗ್ ಮೆಷಿನ್ ತರ ಪರ್ಫೆಕ್ಟ್ ಆಗಿ ಹೇಳ್ಬಿಟ್ರಿ. ಎಷ್ಟಾಯ್ತು? ತಗೊಳ್ಳಿ.
ಎಷ್ಟಾಯ್ತು? ಏಯ್ ತಗೊಳ್ಳಿ.
ಏ ನೀ ಸುಮ್ನೆ ಇರಪ್ಪ, ನಾ ಕೊಡ್ತೀನಿ. ತಗೊಳ್ಳಿ ಸರ್.
ನಿಮ್ಮಿಬ್ಬರ ಹತ್ರನೂ ದುಡ್ಡು ತೊಗೊಳಕ್ಕಿಲ್ಲ, ಯಾಕೆಂದ್ರೆ ನನ್ನ ಆಟೋ ಹತ್ರ ಎಲ್ಲ ಲವರ್ಸು ನೆಕ್ಸ್ಟ್ ಟೈಮ್ ಸಿಗೋಷ್ಟೊತ್ತಿಗೆ ಮದುವೆ ಮಾಡ್ಕೊಂಡ್ಬಿಟ್ಟಿರ್ತಾರೆ. ಅದಕ್ಕೆ ಇವಾಗ ನಂಗೆ ದುಡ್ಡು ಬೇಡ. ನೀವು ಸಿಕ್ಕಿದಾಗ ನನ್ನ ಮದುವೆ ಕರೀರಿ, ಬಂದು ಊಟ ಮಾಡ್ತೀನಿ, ಅದೇ ನನ್ನ meter charge. Okay, all the best.
Thank you brother.
ಹಿಂಗ್ ಮಾಡಿದ್ರೆ ಹೊಟ್ಟೆಗೆ ತಣ್ಣೀರ್ ಬಟ್ಟೆನೆ.
ನನ್ನ ಆಟೋ ಲವರ್ಸಿಗೆ ಮಾತ್ರ ಫ್ರೀ.
ಕಿಟ್ಟಿ ನೋಡೋ ಅಲ್ಲಿ ಹೆಂಗ್ ಬರ್ದಿಯಾರೆ.
ಕಿಟ್ಟಿ, ಇದ ಲೋಫರ್ದ ಕೆಲ್ಸ. ಅವನೇ
ಕಿಟ್ಟಿ, ಎಲ್ಲಿಗೆ ಹೋಗ್ತಿದ್ಯಾ?
ಅದ್ಕೆ ಇವತ್ ಮಾತ್ರ ನನ್ನನ್ನು ತಡಿಬೇಡಿ.
ನೋ, ನೀನೇನಾದ್ರೂ ಅವನ ಮೇಲೆ ಕೈ ಮಾಡಿದ್ರೆ ನನ್ ಮೇಲೆ ಆಣೆ. ಬೇಡ ಕಿಟ್ಟಿ, ಇದು ವಿದ್ಯಾದಾನ ಮಾಡೋ ದೇವಸ್ಥಾನ. ಇಲ್ಲಿ ಸ್ನೇಹ, ಪ್ರೀತಿ, ಶಾಂತಿ ಇರ್ಬೇಕೆ ಹೊರತು ದ್ವೇಷ ಹೊಡೆದಾಟ ಅಲ್ಲ.
ಅಂದ್ರೆ ನಮ್ಮ ಮಾನನ ಪಬ್ಲಿಕ್ ಅಲ್ಲಿ ಹರಾಜ್ ಮಾಡಿರೋ ಹಲಾಲ್ ಕೋರನ್ನ ಹಾರ ಹಾಕಿ ಮೆರವಣಿಗೆ ಮಾಡು ಅಂತೀರಾ?
ಇಲ್ಲ, ಅವನಿಗೆ ಶಿಕ್ಷೆ ಕೊಡ್ಬೇಕು ಅಂತಾನೆ ಕಾನೂನಿದೆ. ಅದನ್ನ ನಾವು ಕೈಗೆ ತಗೋಬಾರ್ದು. ಅವನ್ ತಪ್ಪಿಗೆ ಶಿಕ್ಷೆ ಅಲ್ಲೇ ಆಗ್ಬೇಕು.
ಇದನ್ನೇನ್ ಕಾಲೇಜ್ ಅನ್ಕೊಂಡಿದ್ಯೋ, ಸಿಕ್ ಸಿಕ್ಕದ್ನೆಲ್ಲ ಬರೆಯೋ ಕಾರ್ಪೊರೇಷನ್ ಗೋಡೆ ಅನ್ಕೊಂಡಿದ್ಯೋ? ಒಂದು ಹೆಣ್ಣಿನ ಚಾರಿತ್ರ್ಯದ ಬಗ್ಗೆ ಇಷ್ಟೊಂದು ಅಶ್ಲೀಲವಾಗಿ ಬರ್ದಿದ್ಯಲ್ಲ, ಅವಳ ಭವಿಷ್ಯ ಏನಾಗುತ್ತೆ ಅಂತ ಆಲೋಚನೆ ಮಾಡಿದೀಯಾ? You rascal!
Excuse me, ಯಾರಿಗೆ ಹೇಳ್ತಾ ಇದ್ದೀರಾ?
ಸ್ಕೌಂಡ್ರಲ್! ನಿನಗೆ ಕಣೋ.
Hello, mind your language. ಇದನ್ನ ನಾನೇ ಬರ್ದಿದ್ದೀನಿ ಅನ್ನೋದಕ್ಕೆ ಸಾಕ್ಷಿ ಏನಿದೆ ನಿಮ್ಮ ಹತ್ರ?
ಈ ಕೆಲಸ ಮಾಡಿರೋದು ಇವನೇ.
ಹೌದು ಸರ್, ಈ ಲೋಫರ್ನ ಬಿಟ್ಟು ಇನ್ಯಾರು ಈ ಕೆಲಸ ಮಾಡಕ್ ಸಾಧ್ಯನೇ ಇಲ್ಲ.
ಏಯ್
ಲೋಕಿಯಾ ವಿಜಯ್, ನಿನಗೂ ಅವಳಿಗೂ ಆಗಿರೋ ಕ್ಲಾಶು, ನೀನು ಅವಳ ಅರಬೆತ್ಲೆ ಚಿತ್ರನ ಕ್ಲಾಸ್ ರೂಮ್ನಲ್ಲಿ ಬರ್ದಿದ್ದು, ಯಮುನಾ ನಿನ್ನ ಕ್ಲಾಸ್ ರೂಮಿಂದ ಹೊರಗಡೆ ಹಾಕಿದ್ದು ಪ್ರಿನ್ಸಿಪಲ್ ಆಗಿ ನನಗೆ ಗೊತ್ತಿಲ್ವಾ? ನಾನೇ ನಿದ್ದೆ ಮಾಡ್ತಿದ್ದೆ ಅಂತ ತಿಳ್ಕೊಂಡಿದ್ಯಾ? ನೋಡು, this is the last warning to you. ಇನ್ನೊಮ್ಮೆ ಈ ಥರ ತಪ್ಪು ಮಾಡಬೇಡ. ಮರ್ಯಾದೆಗೆ ನಿನ್ನ ತಪ್ಪನ್ನ ಒಪ್ಕೊಂಡು ಇವ್ರ ಹತ್ರ ಕ್ಷಮೆ ಕೇಳು.
ಇವನ ಕ್ಷಮೆ ನನಗೆ ಬೇಕಾಗಿಲ್ಲ. ಇವನಿಗೆ ಶಿಕ್ಷೆ ಆಗ್ಲೇಬೇಕು. ಈ ಕಾಲೇಜಿಂದ ಡಿಬಾರ್ ಮಾಡ್ಬೇಕು.
ಹೇಯ್, ಬನ್ರೋ.
ಬನ್ನಿ ಇನ್ಸ್ಪೆಕ್ಟರ್, ಇವನೇ ಆ Vijay. Please arrest him.
I, ನಡೆಯೋ ಸ್ಟೇಷನ್ಗೆ.
ಇಲ್ಲ ಸರ್, ನಾನೇನ್ ಮಾಡ್ಲಿಲ್ಲ, ಇವರೆಲ್ಲ ಸುಳ್ಳು ಹೇಳ್ತಾ ಇದ್ದಾರೆ.
ಇನ್ಸ್ಪೆಕ್ಟರ್, ಇವನೇ ನಮ್ಮ ಬಗ್ಗೆ ಎಲ್ಲ ಅಶ್ಲೀಲವಾಗಿ ಬರ್ದಿರೋದು.
ಐ, ನಡೆಯೋ.
Wait wait inspector. Mrs Yamuna, ಇವನು ನಿಮಗೆ ಮಾಡಿರೋ ಅವಮಾನಕ್ಕೆ ಏನ್ ಶಿಕ್ಷೆ ಕೊಟ್ಟರು ಕಡಿಮೆನೆ. ಒಂದ್ಸಾರಿ ಜೈಲ್ಗೆ ಹೋಗ್ಬಿಟ್ರೆ ಇವನ್ ಸ್ಟೂಡೆಂಟ್ ಲೈಫೇ ಹಾಳಾಗೋಗುತ್ತೆ. Kindly reconsider.
Sorry sir, ನಿಮ್ಗಿಂತ ಮುಂಚೆ ಅದನ್ನ ಯೋಚನೆ ಮಾಡಿದವಳು ನಾನು. ನಮ್ ಮೂರ್ ಜನದ ಕೆರಿಯರ್ಗೆ ಇವನು ಮಸಿ ಬಡಿದ್ರು ಇವನ್ ಕೆರಿಯರ್ ಹಾಳಾಗ್ಬಾರ್ದು ಅಂತ ಇವನ್ಗೆ ನೀವು ಬುದ್ಧಿ ಮಾತು ಹೇಳಿದ್ರಿ. ಆದ್ರೆ ಇವನ್ ನಿಮ್ಗೆ ಮರ್ಯಾದೆ ಕೊಟ್ನಾ?
ಜಾಣ್ರಿಗೆ ಮಾತಿನ ಪೆಟ್ಟು, ದಡ್ರಿಗೆ ದೊಣ್ಣೆ ಪೆಟ್ಟು ಅಂತಾರೆ. ಇಂಥವರೆಲ್ಲ ಮಾತಿಗೆ ಪ್ರೀತಿಗೆ ಬಗ್ಗೋರಲ್ಲ ಸರ್. ಇಂಥವ್ರನ್ನೆಲ್ಲ ಇಟ್ಕೊಂಡು ಕಾಲೇಜ್ ಮಾನನ ಹರಾಜ್ ಮಾಡ್ಕೋಬೇಡಿ. Inspector, take him.
Constables, ಎಳ್ಕೊಂಡೋಗಿ ಇವನ್ನ.
Okay sir.
Madam, ಸ್ಟೇಷನ್ಗೆ ಬಂದು ಇವನ್ ಮೇಲೆ ಒಂದು ಕಂಪ್ಲೇಂಟ್ ಬರ್ದ್ಕೊಡಿ.
Okay sir.